ನಮಸ್ತೆ ವೀಕ್ಷಕರೇ, ನಾನ್ ನಿಮ್ಮ MEETHA. Next Gen Astro ವೀವರ್ಸ್ಗೆಲ್ಲ ಸ್ವಾಗತ. ನೋಡಿ, ಸೆಪ್ಟೆಂಬರ್ ತಿಂಗಳ ಶುಭ ಅಶುಭ ಫಲಗಳನ್ನ ಯಾವ್ಯಾವ ರಾಶಿಗೆ ಹೇಗಿರುತ್ತೆ ಅಂತ ಹೇಳ್ತಾ ಹೋಗ್ತೀನಿ, ನೋಡೋಣ ಬನ್ನಿ. Simha Rashi, ಸಿಂಹ ರಾಶಿಯವರಿಗೆ ಯಾವ ರೀತಿ ಫಲಾನುಫಲಗಳಿದಾವೆ ಅಂತ ಹೇಳ್ತೀನಿ. ಹಾಗೆ ಮುಖ್ಯವಾಗಿ ಸಿಂಹ ರಾಶಿಯವರು ಹೇಗಿರ್ತಾರಪ್ಪ, ಅವರ ಒಂದು ಗುಣ ಸ್ವಭಾವ ಏನು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ನೋಡಿ, ರಾಶಿಯಾಧಿಪತಿ ಸೂರ್ಯ, ಸಿಂಹ ರಾಶಿಗೆ ರಾಶಿಯಾಧಿಪತಿ ಸೂರ್ಯ ಆಗಿರ್ತಾನೆ. ಸೂರ್ಯ ಅಂದ್ರೆ ನಿಮ್ಗೆಲ್ಲ ಗೊತ್ತು, ನಾವು ಒಂಬತ್ತು ಗ್ರಹಗಳಲ್ಲಿ ಕಣ್ಣಿಂದ ನೋಡೋದು ಸೂರ್ಯ ಮತ್ತೆ ಚಂದ್ರ ಇಬ್ಬರನ್ನೇ ನಾವು ನೋಡೋದು. ಹಾಗಾಗಿ ದಿನಾ ಬೆಳಗ್ಗೆ ಎದ್ದು ಸೂರ್ಯ ಅಂದ್ರೆ ಅವನ ಕೆಲ್ಸವನ್ನ ಅವನು ಮಾಡ್ತಾ ಹೋಗ್ತಾನೆ. ಯಾರಿರ್ಲಿ ಯಾರ್ ಬಿಡ್ಲಿ, ತುಂಬಾ ಒಂದು ಆ ಆ ಏನ್ ಹೇಳ್ತೀವಿ ಅಂತಂದ್ರೆ ಈ ಮಿಲ್ಟ್ರಿ ಅವ್ರ ತರ ಅವ್ರ ಕೆಲ್ಸ ಯಾರ್ ಏನೇ ಆಗ್ಲಿ ಅವ್ರ ಕೆಲ್ಸ ಅವ್ರು ಮಾಡ್ಕೊಂಡು ಹೋಗೋದು. ಹಾಗೆ ಸಿಂಹರಾಶಿಯ ಅಧಿಪತಿ ಸೂರ್ಯ ಆಗಿರೋದ್ರಿಂದ ಅವರ ಸಿಂಹರಾಶಿಯ ಒಂದು ಗುಣ ಮತ್ತೆ ಅವ್ರು ಹೇಗಿರ್ತಾರೆ ಅನ್ನೋದು ಹೇಳ್ತೀನಿ. ಸೂರ್ಯ ಅಂದ್ರೆ ಅಗ್ನಿ ತತ್ವ ಅಂತ ಹೇಳ್ದೆ. ಅಗ್ನಿ ತತ್ವ ನೀವು ಬರೀ ಕಣ್ಣಿಂದ ತುಂಬಾ ಬಿಸ್ಲಿದಾಗ ಸೂರ್ಯನ್ ನೋಡಕ್ಕೆ ಆಗಲ್ಲ, ತುಂಬಾ ಕಣ್ಣೆಲ್ಲ ನಿಮ್ಗೊಂಥರ ಆಗ್ತಾ ಇರುತ್ತೆ. ಸೊ ಆ ಸೂರ್ಯ ಅಂದ್ರೇನೆ ಅಗ್ನಿ ಅಂತ ಹೇಳ್ತೀನಿ. ಸೊ ಸೂರ್ಯ ಅಂತ ಬಂದಾಗ ನೋಡಿ, ಪ್ರತಿಷ್ಠೆ, ಗೌರವ, ಹಾಗೆ ನಾಯಕತ್ವ, ಈ ಎಲ್ಲ ಗುಣಗಳು ಕೂಡ ಈ ಸಿಂಹರಾಶಿಯವ್ರಿಗಿರುತ್ತೆ. ಹಾಗೆ ಇವರು ಯಾರತ್ರನು ಇವ್ರು ಹೇಗೆ ಅಂದ್ರೆ ತುಂಬಾ ಸ್ವಾಭಿಮಾನ ಉಳ್ಳವರು. ಗಂಜಿನಾದ್ರೂ ಕುಡಿ, ಆದ್ರೆ ಯಾರತ್ರನು ಹೋಗಿ ಏನು ಕೇಳಲ್ಲ. ಅವ್ರಿಗಿಲ್ದೇ ಇದ್ರು ಹೇಗೋ ಒಂದ್ ಮ್ಯಾನೇಜ್ ಮಾಡ್ಕೊಂಡು ಉಪವಾಸ ಇದ್ದು ಬಿಡ್ತಾರೆ ಹೊರ್ತು ಯಾರ ಹತ್ರನೂ ಹೋಗಿ ಕೈ ಚಾಚುವಂತ ಗುಣ ಸಿಂಹರಾಶಿಯವ್ರಿಗೆ ಇರೋದೇ ಇಲ್ಲ. ಹಾಗಾಗಿ ಅವ್ರು ಯಾವತ್ತೂ ಬಗ್ಗೋದೇ ಇಲ್ಲ, ಅವ್ರು ಯಾವತ್ತೂ ಹೀಗೆ ಇರ್ಬೇಕು ಅನ್ಕೋತಾರೆ. ಸೊ ಇದು ಒಂದು ಸೂರ್ಯನ ಗುಣ ಅಂತಾನು ಹೇಳ್ಬೋದು. ಅವರ ಒಂದು ಅಂದ್ರೆ ಧೈರ್ಯಶಾಲಿ ಆತ್ಮವಿಶ್ವಾಸಿಗಳು ಕೂಡ ಈ ಸಿಂಹರಾಶಿಯವರೇ ಆಗಿರ್ತಾರೆ. ಹಾಗಾಗಿ ಆದ್ರೂ ತುಂಬಾ ಕಷ್ಟ ಅಂತ ಬರೋದು ಕೂಡ ಸಿಂಹರಾಶಿ ಅವ್ರಿಗೆ ಆಗಿರುತ್ತೆ. ಹಾಗಾಗಿ ಆ ಕಷ್ಟವನ್ನೆಲ್ಲ ಎದುರಿಸೋ ಅಂತಹ ಒಂದು ಶಕ್ತಿ ಕೂಡ ಈ ಸಿಂಹರಾಶಿಯವರಿಗೆ ಕೊಟ್ಟಿರ್ತಾರೆ. ಆ ಸೆಪ್ಟೆಂಬರ್ ತಿಂಗಳಲ್ಲಿ ಸಿಂಹರಾಶಿಯವರಿಗೆ ಯಾವ ರೀತಿ ಇರುತ್ತೆ, ಯಾವ ಫಲಾನುಫಲಗಳನ್ನ ನೋ ಅನುಭವಿಸ್ತಾರೆ ಅಂತ ನೋಡೋಣ ಬನ್ನಿ. ನೋಡಿ, ಸಿಂಹರಾಶಿಯ ರಾಶ್ಯಾಧಿಪತಿ ಸೂರ್ಯ ಎರಡನೇ ಮನೆಗೆ ಹೋಗಿದ್ದಾನೆ ಬುಧನ್ ಜೊತೆ. ಅದು ಧನಸ್ಥಾನಕ್ಕೆ ಬುಧನ್ ಜೊತೆ ಹೋಗಿರೋದು, ಬುಧನ ಸಂಗಮದಲ್ಲಿ ಹೋಗಿರೋದು ತುಂಬಾ ಯೋಗನೆ ಅಂತ ಹೇಳ್ಬೋದು, ರಾಜಯೋಗ ಅಂತಾನೆ ಹೇಳ್ಬೋದು. ರಾಜಯೋಗ ಅಂತಂದ್ರೆ ಏನಾದ್ರೂ ಒಂದು ಕೆಲ್ಸ ನಿಮ್ಗೆ ಕಾನೂನು ಸಮಸ್ಯೆಯಿಂದ ಏನ್ ಬಳಲ್ತಿರ್ತೀರಿ ಅದೆಲ್ಲವೂ ಕೂಡ ಸೆಪ್ಟೆಂಬರ್ ತಿಂಗಳಲ್ಲಿ ಅತಿ ಹೆಚ್ಚು ನಿಮ್ಗೆ ಪಾಸಿಟಿವ್ ಸಿಕ್ಕತ್ತೆ. ಮತ್ತೆ ಕೋರ್ಟು, ಕೇಸು, ಕಂಪ್ಲೇಂಟು ಏನೇನೆಲ್ಲ ಇರುತ್ತೆ ಇವೆಲ್ಲ ರಾಜಿಗ್ ಬಂದ್ಬಿಡ್ತಾರೆ ಸಿಂಹರಾಶಿ ಅವ್ರಿಗೆ. ಬರ್ದಿಟ್ಕೊಳ್ಳಿ, ತುಂಬಾ ಚೆನ್ನಾಗಾಗ್ತೀರಾ. ಹಾಗೆ ನೋಡಿ, ಈ ಸರ್ಕಾರ ಮತ್ತೆ ಜೊತೆಗೆ ನಿಮ್ಮ ರಾಶಿಯಲ್ಲಿ ಶುಕ್ರ ಮತ್ತೆ ಕೇತು, ಯಾಕಂದ್ರೆ ಹತ್ತನೇವನಾಗಿ ಮತ್ತೆ ನಾಲ್ಕನೇವನಾಗಿ ಶುಕ್ರ ನಿಮ್ಮ ರಾಶಿಗ್ ಬಂದಿರೋದು ಅತಿ ಹೆಚ್ಚು ಯೋಗ ಅಂತ ಹೇಳ್ತೀನಿ. ಅದ್ರ ಜೊತೆ ಕೇತು ಸಂಬಂಧದಲ್ಲಿ ಇರೋದ್ರಿಂದ ಎಲ್ಲೋ ಒಂದ್ ಕಡೆ ನಿಮ್ಮ ಮನೆಯ ಹಿರಿಯರಿಗೆ ಎಲ್ಲೋ ಒಂದ್ ಕಡೆ ದೇಹದ ಒಂದು ಸಮಸ್ಯೆ ಆಗಿರ್ಬೋದು, ಅಥವಾ ಯಾವ್ದಾದ್ರು ಒಂದು ರೋಗ ಕಾಯಿಲೆವನ್ನ ಕಾಣಿಸ್ಕೊಳ್ಳುವಂತಾಗಿರ್ಬೋದು. ಅದು ಕೂಡ ನಿಮ್ಮ ಮನೆಯ ಸಿಂಹ ರಾಶಿಯವರ ಮನೆಯ ಹಿರಿಯರಿಗಾಗಿರ್ಬೋದು, ನಿಮ್ಮ ಕುಟುಂಬದವ್ರಿಗಾಗಿರ್ಬೋದು, ಯಾರಿಗಾದ್ರೂ ಒಬ್ಬರಿಗೆ ಇದು ಕಾಣಿಸ್ಕೊಳ್ಳುತ್ತೆ ಅಂತ ಹೇಳುತ್ತೆ. ಯಾಕಂದ್ರೆ ಮೂರನೆಯ ಒಂದು ಶುಕ್ರ ಅಥವಾ ನಿಮ್ಮ ಒಂದು ಫ್ರೆಂಡ್ಸ್ಗಾಗಿರ್ಬೋದು, ನಿಮ್ಮ ಬಂಧು ಮಿತ್ರರಿಗಾಗಿರ್ಬೋದು, ಯಾರಿಗಾದ್ರೂ ಆ ಒಂದು ಕಾಯಿಲೆ ಒಂದು ಏನಿದೆ ಅನ್ನೋದನ್ನ ಕಾಣಿಸ್ಕೊಳ್ಳುತ್ತೆ. ಮುಖ್ಯವಾಗಿ ಕಿಡ್ನಿ ಸಮಸ್ಯೆ ಆಗಿರ್ಬೋದು ಅಥವಾ ಆ ಒಂದು ಕ್ಯಾನ್ಸರ್ ಸಮಸ್ಯೆ ಆಗಿರ್ಬೋದು, ಈ ಒಂದು ಕಾಯಿಲೆ ಕಾಣಿಸ್ಕೊಳ್ಳುತ್ತೆ. ಸ್ವಲ್ಪ ಹುಷಾರಾಗಿರಿ ಅಂತ ಹೇಳ್ತೀನಿ ಕುಟುಂಬದಲ್ಲಿ. ಆದ್ರೆ ನೋಡಿ, ನೇಮು ಫೇಮು ನೇಮು ಫೇಮು ಅನ್ನೋದು ಶುಕ್ರ ಮತ್ತೆ ಕೇತು ಇರೋದ್ರಿಂದ ನಿಮ್ಮ ಸಿಂಹ ರಾಶಿಯವರಿಗೆ ಯಾವ್ದಾದ್ರು ಒಂದು ಗೌರವದ ಒಂದು ಪದವಿ ಸಿಕ್ಕತ್ತೆ. ನೇಮು ಫೇಮು ಎಲ್ಲವೂ ಕೂಡ ನಿಮಗ್ ಸಿಕ್ಕತ್ತೆ ಈ ಸೆಪ್ಟೆಂಬರ್ ತಿಂಗಳಲ್ಲಿ. ಸಿಂಹ ರಾಶಿಯವರು ಈ ಒಂದು ವಿಷಯದಲ್ಲಿ ತುಂಬಾ ಅದೃಷ್ಟ ಮಾಡಿದೀರಾ ಅಂತ ಹೇಳ್ಬೋದು. ಮತ್ತೆ ನೇರ ದೃಷ್ಟಿ, ಶನಿ ದೃಷ್ಟಿ, ನೇರ ದೃಷ್ಟಿ ನಿಮ್ಮ ಒಂದು ಆ ಎರಡನೇ ಮನೆ ಕುಟುಂಬ ಸ್ಥಾನಕ್ಕೆ ಬೀಳೋದ್ರಿಂದ ಎಲ್ಲೋ ಒಂದ್ ಕಡೆ ಕುಟುಂಬದಲ್ಲಿ ಅಲ್ಲೋಲ ಕಲ್ಲೋಲ ಆಗ್ತಿರುತ್ತೆ. ಕುಟುಂಬದ ವಿಷಯ ಅಂತ ಬಂದಾಗ ಎಲ್ಲೋ ಒಂದ್ ಕಡೆ ಕುಟುಂಬದಲ್ಲಿ ಜಗಳಗಳು, ಕದನಗಳು ಆಗ್ತಾ ಇರ್ತವೆ. ಅದನ್ನ ಸ್ವಲ್ಪ ನೋಡ್ಕೊಂಡು ನೀವು ಪ್ರಾಬ್ಲಮ್ ಆ ಪ್ರಾಬ್ಲಮ್ ನ ಸಾಲ್ವ್ ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ನೋಡಿ, ಮೂರರಲ್ಲಿ ಕುಜ ಮೂರರಲ್ಲಿ ಕುಜ ಇದ್ದಾಗ ನಿಮ್ಮ ಮನೆಯಲ್ಲಿ ನಿಮ್ಮ ಅಕ್ಕ, ತಂಗಿ ಅಥವಾ ತಮ್ಮ, ತಮ್ಮ ಸಹೋದರರು ಯಾರಿರ್ತಾರೆ ಅವರಿಂದ ಮೂರರಲ್ಲಿ ಕುಜ ಇರೋದ್ರಿಂದ ಅವ್ರ ಹತ್ರ ಸ್ವಲ್ಪ ಮನಸ್ತಾಪ ಜಾಸ್ತಿ ಆಗಿರುತ್ತೆ. ಅವ್ರ ಕಡೆಯಿಂದ ನಿಮ್ಗೆ ಎಲ್ಲೋ ಒಂದ್ ಕಡೆ ಜಗಳ, ಕದ್ಲ, ಮಾತಿಗ್ ಮಾತು ಈ ತರ ಒಂದು ಒಂದು ಇದು ಬರ್ತಾ ಇರುತ್ತೆ. ಮತ್ತೆ ನೋಡಿ, ಐದನೇ ಮನೆ, ಹ್ಮ್ ಐದ್ರಲ್ಲಿ ನಿಮ್ಗೆ ಆ ಐದನೇ ಮನೆಯ ಗುರು ನಿಮ್ಗೆ ಹನ್ನೊಂದನೇ ಮನೆಗ್ ಬಂದಿರೋದ್ರಿಂದ, ಐದನೇ ಮನೆಯವನು ಮತ್ತೆ ಒಂಬತ್ತನೇ ಮನೆ ಗುರು ನಿಮ್ಗೆ ಹನ್ನೊಂದನೇ ಮನೆಗ್ ಬಂದಿರೋದ್ರಿಂದ ಎಲ್ಲೋ ಒಂದ್ ಕಡೆ ನಿಮ್ಮ ಮಕ್ಕಳಿಗೆ ಒಂದು ಒಳ್ಳೆ ಎಜುಕೇಶನ್ ಸಿಕ್ಕತ್ತೆ. ಮತ್ತೆ ಎಲ್ಲೋ ಒಂದ್ ಕಡೆ ನಿಮ್ಮ ಮಕ್ಳು ಫಾರಿನ್ಗೆ ಹೋಗ್ಬೋದು. ಫಾರಿನ್ಗೆ ಏನಾದ್ರೂ ಟ್ರೈ ಮಾಡ್ತಿದ್ರೆ ಖಂಡಿತವಾಗ್ಲೂ ವಿದ್ಯಾಭ್ಯಾಸಕ್ಕಾಗಿರ್ಬೋದು ಅಥವಾ ಕೆಲ್ಸಕ್ಕಾಗಿರ್ಬೋದು, ನಿಮ್ಮ ಮಕ್ಕಳನ್ನ ನಿಮ್ಮ ಸ್ವೇಚ್ಛೆಯಿಂದ ನೀವು ಫಾರಿನ್ ಕಳಿಸ್ಬೋದು, ತುಂಬಾ ಚೆನ್ನಾಗಾಗುತ್ತೆ. ಆದ್ರೆ ಎಲ್ಲೋ ಒಂದ್ ಕಡೆ ಕುಟುಂಬದ ಶತ್ರುಗಳು ಜಾಸ್ತಿ ಆಗ್ತಾ ಹೋಗ್ತಾರೆ ಸಿಂಹ ರಾಶಿಯವ್ರಿಗೆ. ಸೊ ನಿಮ್ಮ ಕುಟುಂಬದ ಶತ್ರುಗಳನ್ನ ತುಂಬಾ ನೀವು ಅವಾಯ್ಡ್ ಮಾಡ್ಬೇಕು ಅಂದ್ರೆ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ನಿಮ್ಮ ಮನೆಯಲ್ಲಿ ಅಮಾವಾಸ್ಯೆ ಮತ್ತೆ ಪೌರ್ಣಮಿ ದಿನ ನೀವು ನಿಮ್ಮ ಮನೆಯಲ್ಲೇ ನೀವು ಕುಂಬಳಕಾಯಿ ದೀಪವನ್ನ ಹಚ್ಚಿ, ನಿಮ್ಮ ಮನೆಯಲ್ಲಿ ಒಂದು ಸಣ್ಣ ಕುಂಬಳಕಾಯಿ ತಂದು ನಿಮ್ಮ ಶತ್ರು ನಾಶಕ್ಕೋಸ್ಕರ, ನಿಮ್ಮ ಶತ್ರುಗಳ ಕಾಟಕ್ಕೋಸ್ಕರ, ಅವರ ದೃಷ್ಟಿಗೋಸ್ಕರ ಕುಂಬಳಕಾಯಿ ದೀಪವನ್ನ ಮಾಡಿ ನಿಮ್ಮ ಮನೆ ಬಾಕಲ್ಗೆ ಹಚ್ಚಿ ಆ ದೀಪ ಉರ್ದಷ್ಟುನು ಕೂಡ ನಿಮ್ಮ ಮನೆಯಲ್ಲಿ ಈ ಶತ್ರುಗಳ ಕಾಟ ತುಂಬಾ ನಾಶ ಆಗ್ತಾ ಹೋಗುತ್ತೆ. ನೀವು ಅಮಾವಾಸ್ಯೆಗೊಂದ್ಸತಿ, ಪೌರ್ಣಮಿಗೊಂದ್ಸತಿ ನಿಂಬೆಹಣ್ಣನ್ನ ದೀಪವನ್ನಾಗಿರ್ಬೋದು ಅಥವಾ ನಿಂಬೆಹಣ್ಣನ್ನ ಕಟ್ ಮಾಡಿ ನಿಮ್ಮ ಹೊಸ್ಲಿಗಿಡೋದಾಗಿರ್ಬೋದು, ಕುಂಬಳಕಾಯಿ ದೀಪ ಹಚ್ಚು ನೋಡಿ ನೀವು ಸಿಂಹರಾಶಿಯವರು, ಖಂಡಿತ ನಿಮ್ಗೆ ದೃಷ್ಟಿ ದೋಷ ನಿವಾರಣೆ ಆಗತ್ತೆ. ನಿಮ್ಮ ಮನೆಯ ಒಂದು ಅಸೂಯೆ ಏನಿರುತ್ತಾರೆ, ಯಾಕಂದ್ರೆ ಎರಡನೇ ಮನೆ ಕುಟುಂಬ ಸ್ಥಾನ ಕೆಟ್ಟಿದೆ ಅಂತ ಹೇಳ್ದೆ ಅಸೂಯೆ ಯಾರ್ ಪಡ್ತಿರ್ತಾರೆ ಅವೆಲ್ಲವೂ ಕೂಡ ದೀಪ ಉರ್ದಂಗೆಲ್ಲ ನಿಮ್ಮ ಮನೆಯಲ್ಲಿ ತುಂಬಾ ಚೆನ್ನಾಗಾಗತ್ತೆ.
ನಿಮ್ಮ ಮನೆಯ ಒಂದು ನಿಮ್ಮ ಕುಟುಂಬದ ಒಂದು ಏನಿದೆ ನಿಮ್ಮ ದೃಷ್ಟಿ ದೋಷ ನಿವಾರಣೆ ಆಗುತ್ತೆ ಅಂತ ಹೇಳ್ತೀನಿ. ಮತ್ತೆ ಪ್ರಯಾಣ, ಪ್ರವಾಸ ಇವೆಲ್ಲವೂ ಕೂಡ ನಿಮ್ಮಲ್ಲಿ ತುಂಬಾ ಅತಿ ಹೆಚ್ಚು ಆಗತ್ತೆ ಅಂತ ಹೇಳ್ತೀನಿ. ಎಲ್ಲಾದ್ರೂ ನೀವು ಖುಷಿ ಖುಷಿಯಾಗಿ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಎಲ್ಲಾದ್ರೂ ಪ್ರವಾಸಕ್ಕೆ ಹೋಗ್ತೀರಾ, ಪ್ರಯಾಣಕ್ಕೆ ಹೋಗ್ತೀರಾ. ಮತ್ತೆ ನೋಡಿ, ಶೂ ಸೂರ್ಯ ಮತ್ತೆ ಶುಕ್ರ ಮತ್ತೆ ಬುಧ ಇವರು ತುಂಬಾ ಚೆನ್ನಾಗಿರೋದ್ರಿಂದ, ಸೂರ್ಯ ಮತ್ತೆ ಸೂರ್ಯನು ಎರಡನೇ ಮನೇಲಿ ಬುಧನ್ ಜೊತೆ ಇರೋದ್ರಿಂದ ಎಲ್ಲೋ ಒಂದ್ ಕಡೆ ನಿಮ್ಮ ಕುಟುಂಬದಲ್ಲಿ ಎಲ್ಲೋ ಒಂದ್ ಕಡೆ ನೀವು ತುಂಬಾ ಅಹ್ ಹೆಡ್ ಆಗಿರ್ತೀರಾ, ಅಂದ್ರೆ ನಿಮ್ಮ ಮಾತು ಕೂಡ ನಡೆಯುತ್ತೆ ಅಂತ ಹೇಳ್ತೀನಿ. ಸೊ ನಿಮ್ಮ ಮಾತಿಗೆ ತುಂಬಾ ಪ್ರಾಮುಖ್ಯತೆಯನ್ನು ಕೂಡ ಕೊಡ್ತಾರೆ ಅಂತ ಹೇಳ್ತೀನಿ. ಹಾಗಾಗಿ ನಿಮ್ಮ ಒಂದು ಸಿಂಹ ರಾಶಿಯವರು ನಾನು ಹೇಳಿರುವಂತ ಒಂದು ಕುಂಬಳಕಾಯಿ ದೀಪ ಆಗಿರ್ಬೋದು ಅಥವಾ ನಿಂಬೆಹಣ್ಣ ಕುಯ್ದು ಇಡೋದಾಗಿರ್ಬೋದು, ಈ ಅಮಾವಾಸ್ಯೆಗೆ ಮಾಡಿ ಖಂಡಿತ ನಿಮ್ಮ ಮನೇಲಿ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಾಕಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತೇನೆ. ಧನ್ಯವಾದ ವೀಕ್ಷಕರೇ.